ಇವತ್ತು ಮನೆಯಲ್ಲಿ ವಯಸ್ಸಾದಂಥ ಹಿರಿಯರಿಗೆ, ಚಿಕ್ಕ ಮಕ್ಕಳಿಗೆ ಮತ್ತು ಮನೆಯಲ್ಲಿರುವಂಥ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ಬಾಣಂತಿಯರಿಗೂ ಆರೋಗ್ಯಪೂರ್ಣವಾಗಿರುತ್ತೆ ಈ ರೆಸಿಪಿ. ಅಂಥ ರೆಸಿಪಿ ಹೇಗೆ ತಯಾರಿಸೋದು ಅನ್ನೋದನ್ನು ನೋಡೋಣ. ನಮಸ್ಕಾರ. ಈ ರೆಸಿಪಿ ಸ್ಕಿಪ್ ಮಾಡ್ದೆ ನೋಡಿರಿ, ಅಂದ್ರೆ ಪೂರ್ತಿ ಅರ್ಥ ಆಗತ್ತೆ. ಅದರಂತ ನೀವು ತಯಾರಿಸ್ಬೋದು. ಈ ರೆಸಿಪಿ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ರೆಸಿಪಿ ಹೇಗೆ ತಯಾರಿಸೋದು ಅನ್ನೋದನ್ನು ನೋಡೋಣ ಬನ್ನಿರಿ. ನಾನು ಒಂದು ಪಾತ್ರೆಗೆ ಎರಡು ಮುಕ್ಕಾಲು ಕಪ್ ನೀರು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ನಾನೀಗ ಗ್ಯಾಸ್ ಮೇಲಿಟ್ಟು ಕಾಯ್ಲಿಕ್ಕಿಟ್ಟೆ. ಅದೇ ಅಳತಿ ವಾಟೆದಿಲ್ಲ ನಾನು ಎರಡೂವರೆ ಕಪ್ಪ ಅಕ್ಕಿ ಹಿಟ್ಟು ತಗೊಂಡು ಅದನ್ನು ಕುದಿಯುವಂಥ ನೀರಿಗೆ ಹಾಕಿ ಬೇ ಲೋ ಮೀಡಿಯಮ್ ಲೋ ಫ್ಲೇಮ್ ಇಟ್ಟು ಅದನ್ನು ಬೇಯಿಸ್ತಾ ಇದ್ದೀನಿ. ಅದು ಹತ್ತು ನಿಮಿಷ ಬೇಯಿಸಬೇಕು. ಹತ್ತು ನಿಮಿಷ ಬೆಂದಿಂದ ಅದನ್ನು
ಹಿಟ್ಟನ್ನೆಲ್ಲ ಕಲಸ್ಬೇಕು.
ಗ್ಯಾಸ್ ಬಂದ್ ಮಾಡಿ ಬಾಯಿ ಮುಚ್ಚಿಟ್ಬಿಡ್ರಿ. ಈಗ ನಾನು ಹಣ್ಣುಗಾಯಿ ಮೆಣಸಿನ್ಕಾಯಿನ ತೊಗೊಂಡು ಹೆಚ್ಕೋತಾ ಇದ್ದೀನಿ. ಹೆಚ್ಕೊಂಡಂಥ ಹಣ್ಣುಗಾಯಿನ ನಾನು ರೊಟ್ಟಿ ಹಂಚಿನಾಗ ಹುರಿತಾ ಇದ್ದೀನಿ. ಬೆಳ್ಳುಳ್ಳಿ, ಕರಿಬೇವು ಮತ್ತು ಜೀರಿಗೆ ಹಾಕಿ ಹುರ್ಕೋತಾ ಇದ್ದೀನಿ. ಜೀರಿಗೆ ಹಾಕಿಂದ ನಾನು ಗ್ಯಾಸ್ ಬಂದ್ ಮಾಡಿ ಎಣ್ಣೆ ಬಿಟ್ಟು ನಾನು ಕೊಬ್ಬರಿ ಚಟ್ನಿಗೆ ಅಂಥೇಳಿ ಕೊಬ್ಬರಿನ ಹೆಚ್ಕೋತಾ ಇದ್ದೀನಿ. ಕೊಬ್ಬರಿ ಹೆಚ್ಕೊಂಡಿಂದ ನಾನು ಆರಿದಂಥ ಹಣ್ಣು ಮೆಣಸಿನಕಾಯಿನ ತಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಬೆಲ್ಲ, ಉಪ್ಪು ಹಾಕಿ ಮಿಕ್ಸಿ ಮಾಡಿ ಖಾರ ಚಟ್ನಿ ರೆಡಿ ಮಾಡಿದೆ. ಇದು ಒಂದು ಥರ ಚಟ್ನಿ ಆಯಿತು. ಈಗ ಅದೇ ಜಾರ್ನ್ಯಾಗ ಪುಟಾಣಿ ಹಿಟ್ಟು ಮತ್ತು ಕೊಬ್ಬರಿ, ಉಪ್ಪು, ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಮಿಕ್ಸಿ ಮಾಡಿದೆ. ಕೊಬ್ಬರಿ ಚಟ್ನಿ ರೆಡಿ ಆಯಿತು. ಎರಡು ಥರ ಚಟ್ನಿ ಆಯಿತು, ಖಾರ ಚಟ್ನಿ ಆಯಿತು, ಕೊಬ್ಬರಿ ಚಟ್ನಿ ಆಯಿತು. ಯಾವುದು ಇಷ್ಟ ಆಗುತ್ತೆ ಅದನ್ನು ಹಚ್ಕೊಂಡು ತಿನ್ನಲಿಕ್ಕೆ. ಈಗ ಬೇಯಿಸಿದಂಥ ಹಿಟ್ಟಿತ್ತಲ್ಲ, ಆ ಹಿಟ್ಟನ್ನು ತಗೊಂಡು ನಾನು ಕಲ್ಲಿನ ಕಾಣುಂಗಿ ಒಳಗೆ ಹಾಕ್ಕೊಂಡು ನಾದ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಬೆರೆಸ್ಕೋಬೋದು, ಭಾಳಲ್ಲ, ಸ್ವಲ್ಪ ಮಿನ್ನ ಏಟು ಕೈಗೆ ನೀರು ಹಚ್ಕೋಬೇಕು ಅಷ್ಟು ಹಚ್ಕೊಂಡು ನಾವು ಬೇ ನಾದ್ಕೋಬೇಕು. ನಾನು ಮೂರು ಭಾಗ ಮಾಡಿಕೊಂಡು ನಾದ್ಕೊಂಡಿದ್ದೀನಿ. ಅದಕ್ಕೆ ಎರಡೂವರೆ ಕಪ್ ಅಕ್ಕಿ ಹಿಟ್ಟು ಹಾಕಿದಾಗ ಒಂದು ಕಪ್ಪಿನ ಹಿಟ್ಟಿನಷ್ಟಷ್ಟೇ ಗೋಧಿ ಮಿಕ್ಸ್ ಮಾಡಿ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಅದನ್ನು ಸ್ವಲ್ಪ ನೀರು ನೀರು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಥರ ನಾದಬೇಕು. ಈಗ ಸ ಚಪಾತಿ ಹಿಟ್ಟು ಚಪಾತಿ ಹೀಗೇನು ಬೇಕಾಗತ್ತಲ್ಲ ಅಂತ ಉಳ್ಳಿ ಮಾಡ್ತಾಯಿದ್ದೀನಿ. ಅದೇ ಸೈಜಿನ ಉಳ್ಳಿ ಮಾಡ್ಕೋತಾ ಇದ್ದೀನಿ. ಈಗ ನಾನು ಒಂದು ಕಡೆ ಹಂಚಿನಾಗ ನೀರು ಹಾಕಿಟ್ಟು ಒಂದು ಬಳಿ ಇಟ್ಟಿದ್ದೀನಿ. ಬಳಿ ಅಂದರೆ ಅದು ಸ್ಟ್ಯಾಂಡ್ ಟೈಪ್ ಉಪಯೋಗ್ಸಕ್ಕೆ. ಈಗೇನು ಉಳ್ಳಿನ ನಾನು ಬಟ್ಟಲು ಶೇಪ್ ಮಾಡ್ತಾಯಿದ್ದೀನಿ. ಬಟ್ಟಲು ಶೇಪ್ ಅಂತಂದ್ರೆ ಹೆಬ್ಬಟ್ಟಿನ ಒಳಗೆ ಹಾಕಿ ನಾವು ಒಂದು ಶೇಪ್ನಾಗ ಮಾಡ್ಕೋಬೇಕು. ಈ ಶೇಪ್ನಾಗ ನೀವು ನೋಡ್ಕೋತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಇದನ್ನು ನೋಡ್ಕೊಳ್ರಿ ಚೆನ್ನಾಗಿ, ಅಂದ್ರೆ ನಿಮಗೂ ಅರ್ಥ ಆಗುತ್ತೆ ಯಾವ ರೀತಿ ಅನ್ನೋದು. ಈ ರೀತಿ ಮಾಡಿದರೆ ದೊಡ್ಡಕ್ಕೂ ಆಗುತ್ತೆ. ಮುಂದೆ ನಾವು ಹಚ್ಕೊಂಡು ತಿನ್ನೋದು ಇರ್ತದಲ್ಲ, ತುಪ್ಪ ಹಚ್ಕೊಂಡು ತಿನ್ನೋಬೇಕಾದ್ರೆ ಇದು ಈ ಶೇಪ್ನಾಗ ಆದ್ರೆ ಈಸಿ ಆಗತ್ತೆ. ಇದನ್ನು ನಾನು ಈಗ ಹಬಿ ಮೇಲೆ ಬೇಯಿಸ್ಬೇಕು. ಅದಕ್ಕೋಸ್ಕರ ನಾನು ಈ ಪದ್ಧತಿಯೊಳಗೆ ಇವತ್ತು ಬೇಯಿಸ್ತಾ ಇದ್ದೀನಿ. ಇದು ಇಡ್ಲಿ ಸ್ಟ್ಯಾಂಡ್ನಾಗೂ ಬರುತ್ತೆ, ಇಲ್ಲದ್ರೆ ಹಬಿ ಸ್ಟ್ಯಾಂಡ್ ಇರ್ತದಲ್ಲ ಆ ಸ್ಟ್ಯಾಂಡ್ನಲ್ಲೂ ಮಾಡ್ಲಿಕ್ಕೆ ಬರುತ್ತೆ. ಈಗ ನಾನು ಈ ಹಂಚಿನ ಮೇಲೆ ದಬ್ರಿ ಮುಚ್ತಾ ಇದ್ದೀನಿ ದೊಡ್ಡದು. ಹತ್ತು ನಿಮಿಷದ ನಂತರ ಇದು ಬೆಂದಿರುತ್ತೆ, ಬೆಂದಿದ್ದು ಗೊತ್ತಾಗುತ್ತೆ. ಅದಕ್ಕೆ ನಾನು ತೆಗೆದೆ. ಈಗ ಇದು ಇದಕ್ಕೆ ನಾವು ಕಡುಬು ಅಂತೀವಿ, ಗೋಧಿ ಕಡುಬು. ಇದನ್ನು ಖಾರ ಚಟ್ನಿ, ಇದು ತಿನ್ನೋದು ಒಂದು ಪದ್ಧತಿ ಇದೆ ನೋಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡ್ಕೊಂಡು ನೋಡಿರಿ. ಇದಕ್ಕೆ ತುಪ್ಪ ಹಚ್ಕೋಬೇಕು ಹಿಂಗೆ, ಅದೇನು ಬಟ್ಲು ಶೇಪ್ನಾಗ. ಆಮ್ಯಾಗ ಸ್ವಲ್ಪ ಖಾರ ಚಟ್ನಿ ಹಚ್ಕೋಬೋದು, ಕೊಬ್ಬರಿ ಚಟ್ನಿ ಹಚ್ಕೊಂಡು ತಿನ್ಬೋದು. ಇನ್ನು ಬಾಣಂತಿಯರು ಇದಕ್ಕೆ ಮೆಂತ್ಯ ಚಟ್ನಿ ಹಿಂಗೆ ಹಚ್ಕೊಂಡು ತಿನ್ಬೋದು.